ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮ ಎಲ್ಲರಿಗೂ ಕೂಡ ನೋಡಿ ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ. ಈ 4ನೇ ತಾರೀಕು ಭಾನುವಾರ ಬರ್ತಕ್ಕಂಥ ಅಮಾವಾಸ್ಯ, ಆಗಸ್ಟಲ್ಲಿ ಬರ್ತಕ್ಕಂಥದ್ದು ಭೀಮನ ಅಮಾವಾಸ್ಯ ಅಂತ ಕರೆದ್ವಿ. ಈ ಅಮಾವಾಸ್ಯ ಸ್ಥಿತಿ ಪ್ರಾರಂಭ 3ನೇ ತಾರೀಕು ಸರಿಸುಮಾರು 4, 5:30ಯಿಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ತದನಂತರ ಭಾನುವಾರಗಳ ಸರಿಸುಮಾರಾಗಿ 5 ಗಂಟೆವರೆಗೂ ಕೂಡ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥ ಸಂದರ್ಭ. ಇಲ್ಲಿ ನಾವು ಗಣನೆಗೆ ತಗೊಳ್ತಕ್ಕಂಥದ್ದು ಭಾನುವಾರಗಳಂದು ಭೀಮನ ಅಮಾವಾಸ್ಯೆಯ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಕೊಡ್ತಕ್ಕಂಥದ್ದು ಏನಿರುತ್ತೆ, ಇದರ ವಿಶೇಷತೆ ಆದರೂ ಏನು? ಭೀಮನ ಅಮಾವಾಸ್ಯೆ ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರನೆ. ಈ ಭೀಮನ ಅಮಾವಾಸ್ಯೆಯಲ್ಲಿ ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು 9 ವರ್ಷಗಳ ಕಾಲ ಗಂಡನನ್ನ ಪೂಜೆ ಮಾಡ್ತಕ್ಕಂಥದ್ದು, ಅವರ ದಾಳಿಯ ಸೌಭಾಗ್ಯವನ್ನು ಗಟ್ಟಿ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಒಂದು ಸಣ್ಣವಾಗಿ ಸರಳವಾಗಿ ಪೌರಾಣಿಕ ಹಿನ್ನೆಲೆಯನ್ನು ಹೇಳ್ತೇನೆ ನೋಡಿ. ಇವತ್ತಿನ ದಿನ ಭೀಮೇಶ್ವರನನ್ನು ಪೂಜೆ ಮಾಡ್ತಕ್ಕಂಥದ್ದು ಸಹ ಪಾರ್ವತಿಯ ದೇವಿಯನ್ನು ಪೂಜೆ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಜೊತೆಗೆ ಪಾರ್ವತಿಯ ತಪಸ್ಸಿಗೆ ಒಲಿದು ಶಿವ ಆ ಗಿರಿಜೆಯನ್ನು ವರಿಸಿದಂಥ ಒಂದು ದಿನಮಾನಗಳು ಕೂಡ ಅಂತ ನೋಡ್ತೀವಿ, ಈ ಒಲಿದಂಥ ದಿನಗಳು ಕೂಡ. ಹಾಗೆ ಜೊತೆ ಜೊತೆಗೆ ನೋಡಿ, ಭೀಮ ಈ ಬಕಾಸುರನನ್ನ ವಧೆ ಮಾಡ್ತಕ್ಕಂಥ ದಿನ ಕೂಡ ಈ ಭೀಮನ ಅಮಾವಾಸ್ಯೆ ಆಗುತ್ತೆ. ಭೀಮನ ಶಕ್ತಿ ನಮ್ಮ ಆ ಗಂಡನಿಗೆ ಪ್ರಾಪ್ತಿಯಾಗಲಿ ಅಂತಕ್ಕಂಥದ್ದು ಭೀಮನ ಅಮಾವಾಸ್ಯೆಯ ತತ್ವ. ನೋಡಿ, ಇವತ್ತಿನ ದಿನ ವಿಶೇಷವಾಗಿ ಮದುವೆ ಆಗಿರ್ತಕ್ಕಂಥ ವಿವಾಹಿತೆಯರು, ಅದುವೇ ಮದುವೆ ಆಗದಲೇ ಇರ್ತಕ್ಕಂಥ ಕನ್ಯಾಮಣಿಗಳು ಸಹ ಈ ವ್ರತವನ್ನು ಆಚರಣೆಯನ್ನು ಮಾಡೋದ್ರಿಂದ ನಿಜವಾಗ್ಲೂ ಜೀವನದಲ್ಲಿ ಕನ್ಯಾ ಭಾಗ್ಯ ಸಿಗ್ತದೆ. ಗುರುಗಳೇ, ನನಗೆ ಮದುವೆ ಆಗ್ತಿಲ್ಲ, ಏನು ಪ್ರಯತ್ನ ಮಾಡೋರು ಮದುವೆ ಆಗ್ತಿಲ್ಲ ಅಂತಕ್ಕಂಥವ್ರು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಶಿವ ಪಾರ್ವತಿಯನ್ನು ಸ್ಮರಣೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ವಿಶೇಷವಾಗಿ ನಿಮಗೆ ಸರಳವಾಗಿ ಪೂಜಾ ವಿಧಾನಗಳು ನೀವು ಯಾವ ರೀತಿಯಾದರೂ ಮಾಡ್ಕೊಳ್ಳಪ್ಪ. ನೀವು ಏನು ಗೊತ್ತಾ, ಯಥಾ ಯದ್ಭಾವಂ ತದ್ಭವತಿ ಅಂತ ಕರೆದ್ವಿ. ನಿಮ್ಮ ಮನಸ್ಸಿಗೆ ತೃಪ್ತಿ ಆಗ್ತಕ್ಕಂಥ ಯಾವ ರೀತಿ ಪಂಚೋಪಚಾರ ಪೂಜೆಯನ್ನಾದರೂ ಮಾಡ್ಕೊಳ್ಳಿ, ದಶೋಪಚಾರ ಪೂಜೆಯನ್ನಾದರೂ ಮಾಡ್ಕೊಳ್ಳಿ, ಅಷ್ಟೋಪಚಾರ ಪೂಜೆ, ಯಾವ ರೀತಿ ಪೂಜೆ ಆದರೂ ಮಾಡ್ಕೋಬೋದು. ಅವತ್ತು ನೀವು ವಿಶೇಷವಾಗಿ ನಿಮ್ಮ ಗಂಡನ ಪಾದ ಪೂಜೆಯನ್ನು ಮಾಡ್ತೀರಾ, ಅದು ನೋಡ್ಕೊಳ್ಳಿ. ಯಥಾಸ್ಥಿತವಾಗಿ ಯಾವ ರೀತಿ ಪದ್ಧತಿಯನ್ನು ನೀವು ಅನುಸರಣೆ ಮಾಡ್ಕೊಂಡಿದ್ದೀರ ಅಂತಕ್ಕಂಥವ್ರು ಮಾಡ್ಕೊಳ್ಳಿ. ಜೊತೆಗೆ ಶಿವ ಪಾರ್ವತಿಯರನ್ನು ಪೂಜೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆ. ಹೇಗೆ ಶಿವ ಪಾರ್ವತಿಯರನ್ನು ಪೂಜೆ ಮಾಡಬೇಕು ಅಂದರೆ ನೋಡಿ, ಗೋಧಿಯ ದೀಪವನ್ನು ತಯಾರಿ ಮಾಡ್ಕೊಳ್ಳಿ. ನವಧಾನ್ಯಗಳನ್ನು ಇಟ್ಟು ಒಂದು ತಟ್ಟೆಯಲ್ಲಿ ನವಧಾನ್ಯಗಳನ್ನು ಅಲಂಕಾರ ಸಹಿತವಾಗಿ 2 ದೀಪಗಳನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಉತ್ತರಾಭಿಮುಖವಾಗಿ ಆಗಿ ಪೂರ್ವಾಭಿಮುಖವಾಗಿ ದೀಪವನ್ನು ಉರಿಸ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಕಂಕಣವನ್ನು ಧಾರಣೆ ಮಾಡ್ಕೊಳ್ಳಿ. ಇದು ವಿಶೇಷತೆ. ಯಾವ ರೀತಿ ಕಂಕಣವನ್ನು ಧಾರಣೆ ಮಾಡ್ಕೋಬೇಕು ಅಂದರೆ ನೋಡಿ, ಹಳದಿ ದಾರ ಸಂಯುಕ್ತವಾಗಿರ್ತಕ್ಕಂಥದ್ದು, ಜೊತೆಗೆ ಸೇವಂತಿಕಾ ಪುಷ್ಪವನ್ನು ಇಟ್ಟು ನೀವು ಕಂಕಣವನ್ನು ತಯಾರಿ ಮಾಡಿಕೊಂಡು ಆ ಕಂಕಣ ಬದ್ಧರಾಗಿ ನೀವು ಪೂಜೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ನೋಡಿ, ಶಿವನ ಅಷ್ಟೋತ್ತರಗಳು ಹಾಗೆ ಗಿರಿಜಾ ಹಾಗೆ ದುರ್ಗಾದೇವಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಬಹಳ ವಿಶೇಷವಾಗಿ ಈ ಪೂಜೆಯಿಂದ ನಿಮಗೆ ನಿಮ್ಮ ಗಂಡನ ಶ್ರೇಯೋಭಿಲಾಷೆ ಆಗ್ತಕ್ಕಂಥದ್ದಿರುತ್ತೆ. ಸರ್ವೇ ಸಾಮಾನ್ಯವಾಗಿ ನಮ್ಮ ದೇಶದ ನಾರೀಮಣಿಗಳಿಗೆ ವಿಶೇಷವಾಗಿ ಮುತ್ತೈದ ಭಾಗ್ಯ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅವರಿಗೆ ಈ ಸಕಲ ಐಶ್ವರ್ಯಗಳಿದ್ರೂ ಮುತ್ತೈದೆ ಸ್ಥಾನ ಒಂದು ಆ ಸ್ಥಾನ ಬಹಳ ಮುಖ್ಯವಾಗಿರೋದ್ರಿಂದ ನಿಜವಾಗ್ಲೂ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ, ಜೊತೆಗೆ ಎಲ್ಲ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥದ್ದು, ಗಂಡ ಮಕ್ಕಳು, ಹೆಂಡತಿ ಪರಿಪೂರ್ಣವಾಗಿ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಗಂಡನಿಗೆ ಶುಭವನ್ನು ಕೋರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಅವನಿಗೆ thanks ಹೇಳ್ತಕ್ಕಂಥ ದಿನ ಇದು. ನಿಜವಾಗ್ಲೂ ನಮ್ಮ ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ವಿದೇಶಿಗರು ಕೂಡ ನಮ್ಮ ಒಂದು ಸನಾತನ ಧರ್ಮಕ್ಕೆ ಮಾರು ಹೋಗಿದ್ದಾರೆ ಅಂದರೆ ನಾವು ಯಾಕೆ ಈ ಸನಾತನ ಧರ್ಮವನ್ನು ಎತ್ತಿಡಿತಕ್ಕಂಥ ಕೆಲಸ ಮಾಡಬಾರ್ದು? ನೋಡಿ, ಇವತ್ತಿನ ದಿನ ನಿಜವಾಗ್ಲೂ ಮಕ್ಕಳಲ್ಲಿ ನಾವು ಅವೇರ್ನೆಸ್ ಬೆಳೆಸ್ತಾ ಇಲ್ಲ. ಬೇರೆ ಪಾಠಕ್ಕೆ ಹೋಗ್ತೀನಿ ಆ ವಿಚಾರ ಬಿಟ್ಟು ಅಂತ ಅನ್ಕೋಬೇಡಿ. ನೋಡಿ, ಮಕ್ಕಳಲ್ಲಿ ವಿಶೇಷವಾಗಿ ನಾವು ಏನು ಸನಾತನ ಧರ್ಮ ಅಂತಕ್ಕಂಥದ್ದು ತಿಳಿಸ್ತಿಲ್ಲ. ನಿಜವಾಗ್ಲೂ ಯಾರ್ಯಾರು ಮನಸ್ಸು ಮುಟ್ಟು ಇಟ್ಕೊಳ್ಳಿ, ಯಾರ್ಯಾರು ಭಗವದ್ಗೀತೆಯನ್ನು ಮಕ್ಕಳಿಗೆ ದಿವಸ ಪಠನೆ ಮಾಡ್ತಕ್ಕಂಥ ಒಂದು ಔದಾರ್ಯವನ್ನು ತೋರಿಸ್ತಾ ಇದ್ದೀರಾ. ನಾವೆಲ್ಲ ಖಂಡಿತವಾಗಿ ನಮ್ಮ ಮಕ್ಕಳನ್ನು ನಾವು ಮಾಡಬೇಕಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಒಳ್ಳೆಯ ದಾರಿಯನ್ನು ತೋರಿಸ್ತಕ್ಕಂಥದ್ದು ಮಾಡಬೇಕು. ಇವತ್ತು ನೋಡಿ, ಖಂಡಿತವಾಗಿ ಹಿಂಸಾಚಾರಗಳು, ಕೊಲೆ, ಮತ್ತೊಂದು ಸುಲಿಗೆಗಳು ನಡೀತಾ ಇದೆ. ಇದು ಒಂದು ರೀತಿಯಾಗಿ ನಮ್ಮ ಭಾರತ ದೇಶಕ್ಕೆ ಸಮಸ್ಯೆಯನ್ನು ತಂದಿಡೋದ್ರಲ್ಲಿ ಖಂಡಿತವಾಗಿ ಮುಂದೆ ದಿನಮಾನಗಳು ನಾವು ಊಹಿಸೋದಕ್ಕೆ ಆಗೋದಿಲ್ಲ. ಇಂಥ ಆಚರಣೆಗಳನ್ನು ನಾವು ತಗೊಂಡು ಬಂದಾಗ ನಾವು ಪೋಷಕರಾಗಿರ್ತಕ್ಕಂಥವ್ರು, ತಾಯಂದಿರುಗಳು ಕೂಡ ಪ್ರತಿ ದಿವಸ ಮಕ್ಕಳಿಗೆ ಸದಾಚಾರವನ್ನು ಪಠನೆ ಮಾಡಿ ನಿಜವಾಗ್ಲೂ ನಮ್ಮ ಮಕ್ಕಳು ನಮಗೆ ಶ್ರೇಯೋಭಿಲಾಷಗಳು ತರಬೇಕೆ ಬಿಟ್ಟರೆ ಬೇರೆ ಕೆಟ್ಟ ಮಾರ್ಗಗಳನ್ನು, ಅನ್ಯ ಮಾರ್ಗಗಳನ್ನು ಇಡಬಾರ್ದು. ನೋಡ್ರಿಪ್ಪ, ನಾವು ಏನೇ ಕಲಿಸ್ತೀವಿ, ಸಂಸ್ಕೃತಿ ಕಲಿಸ್ಲಿಲ್ಲ ಅಂದರೆ what is the use for that? ಏನು ಯೂಸ್ ಆಗ್ತದೆ ನಮಗೆ? ಅದನ್ನು ನಾವು ತಿಳ್ಕೊಬೇಕಾಗಿರುತ್ತೆ. ಹಬ್ಬದ ಆಚರಣೆ ವಿಚಾರಗಳೇ ಇದೇ ಒಂದು. ದಯಮಾಡಿ ನೋಡಿ, ಈ ಥರದ ಸಂಸ್ಕೃತಿಯನ್ನು ನಾವು ಬೆಳೆಸ್ಕೊಳ್ಳೋಣ, ಈ ಸನಾತನ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಹಬ್ಬದ ಆಚರಣೆಗಳೇ ವಿಶೇಷತೆ. ನೋಡಿ, ಭೀಮನ ಅಮಾವಾಸ್ಯೆ ವಿಶೇಷವಾಗಿ ಈ ಆಗಸ್ಟಲ್ಲಿ ಬರ್ತಕ್ಕಂಥ ಕೊನೆಯ ಆಷಾಢ ಮಾಸದ ಕೊನೆಯ ಭಾಗ, ಮುಂದೆ ಬರ್ತಕ್ಕಂಥದ್ದು ಶ್ರಾವಣ ಮಾಸ. ಈ ಶ್ರಾವಣ ಮಾಸ ನಮಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು, ಶುಭ ದಿನಗಳನ್ನು ಕೊಡ್ತಕ್ಕಂಥದ್ದು, ಶಿವನ ತತ್ವವನ್ನು ಸಾರ್ತಕ್ಕಂಥ ದಿನ, ಜೊತೆಗೆ ದುರ್ಗಾದೇವತೆಯ ಅನುಗ್ರಹವಾಗ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಈ ಶಿವನ ಪ್ರಾರ್ಥನೆಯಿಂದ ಸಕಲ ದೋಷ ನಿವಾರಣೆಗಳಾಗಿ ನಮ್ಮ ಗಂಡಂದರಿಗೆ ಶ್ರೇಯೋಭಿಲಾಷೆಗಳನ್ನು ಕೋರ್ತಕ್ಕಂಥ ಮಹಿಳೆಯರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಈ ಮಾಸ, ಈ ಒಂದು ದಿನ ಈ ನೀವು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ನಾನು ಹೇಳ್ದಾಗೆ ಆ ನವಧಾನ್ಯಗಳನ್ನು ಇಟ್ಟು ದೀಪವನ್ನು ಉರಿಸಿ ಪೂಜೆಗಳನ್ನು ಮಾಡಿ ಕಂಕಣಗಳನ್ನು ಕಟ್ಕೊಳ್ಳಿ. ಸಾಧ್ಯವಾದರೆ ಕನ್ಯಾಮಣಿಗಳು, ಕನ್ಯಾಮಣಿ ಅಂದರೆ ಮದುವೆ ಆಗಿಲ್ದಲೇ ಇರ್ತಕ್ಕಂಥವ್ರು ಓಂ ಸತ್ಪತಿಂ ದೇಹಿ ಪರಮೇಶ್ವರ 108 ಬಾರಿ ಮಂತ್ರವನ್ನು ಪಠನೆ ಮಾಡಿ. ಓಂ ಸತ್ಪತಿಂ ದೇಹಿ ಪರಮೇಶ್ವರ. ವಿವಾಹಿತರು ಕೂಡ ನಮ್ಮ ಗಂಡನ ಅಭಿವೃದ್ಧಿಗೋಸ್ಕರ, ವೈವಾಹಿಕ ಜೀವನ ಚೆನ್ನಾಗಿರಲಿ ಅಂತಕ್ಕೋಸ್ಕರ ಈ ಮಂತ್ರಗಳನ್ನು ಕೂಡ ಹೇಳ್ತಕ್ಕಂಥದ್ದು ಭಾಳ ವಿಶೇಷತೆ ಆಗಿರ್ತಕ್ಕಂಥದ್ದು. ನಿಜವಾಗ್ಲೂ ಈ ರೀತಿಯಾದಂಥ ಸರಳ ಸಜ್ಜನಿಕೆ ಆಗಿರ್ತಕ್ಕಂಥ ಸರಳ ಪೂಜೆಯನ್ನು ಮಾಡ್ಕೊಳ್ಳಿ. ಆ ಶಿವನ ಮತ್ತು ಪಾರ್ವತಿ ದೇವಿ ಅನುಗ್ರಹಕ್ಕೆ ಪಾತ್ರರಾಗಿ, ಜೊತೆಗೆ ಮುಂದೆ ಬರ್ತಕ್ಕಂಥ ಕಾಲ ಶುಕ್ಲ ಪಕ್ಷ ನಿಜವಾಗ್ಲೂ ಅಭಿವೃದ್ಧಿ ಆಗುತ್ತೆ, ನಿಮಗೆ 100% ಒಳ್ಳೆಯದಾಗುತ್ತೆ. ಈ ಅಮಾವಾಸ್ಯೆ ತತ್ವ ಕತ್ತಲಿಂದ ಬೆಳಕಿನೆಡೆಗೆ ಶುಕ್ಲ ಪಕ್ಷ ಪ್ರಾರಂಭ ಆಗೋದ್ರಿಂದ ವಿಶೇಷ ಪ್ರಾಧಾನ್ಯತೆ ಸಿಗುತ್ತೆ. ಎಲ್ಲರಿಗೂ ಕೂಡ ದಯಾಮಯನಾಗಿರ್ತಕ್ಕಂಥ ಶಿವ ಪಾರ್ವತಿ ದೇವಿಯರು ನಿಮಗೆ ಸಕಲವನ್ನೂ ಶುಭವನ್ನು ಉಂಟು ಮಾಡಲಿ ಅಂತ ಪರಮಾತ್ಮನ ಹತ್ರ ಕೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.